ನಾನು ಕಳೆದ ಮೂವತ್ತೈದು ವರ್ಷದಿಂದ ಜನರನ್ನ ನಿಮ್ಮನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ನಾನು ಸೋತಿದ್ದೇನೆ, ಗೆದ್ದಿದ್ದೇನೆ. ಲಕ್ಷ ಚಿಲ್ಲರೆ ಹೋಟೆಲ್ಲು ಕೂಡ ತಾವೆಲ್ಲ ಗೆಲ್ಸಿದ್ದೀರಿ. ಸೊ ಹಿಂಗಿರುವಾಗ ನಮ್ಮ ಆಡಳಿತ ಭಾಳ ಪ್ರಾಮಾಣಿಕತೆಯಿಂದ ಈ ಸಂದರ್ಭದಲ್ಲಿ ಇರಬೇಕಾಗ್ತದೆ.
ಸೊ ಕೂಡಲೇ ಆ ಸ್ಥಳದಲ್ಲೇ ಅವರಿಗೆ ಏನಾಗಬೇಕು ಅಂತ ಅರ್ಜಿಯನ್ನು ಸ್ವೀಕಾರ ಮಾಡಿ ಅದು ನೇರವಾಗಿ ಇಲ್ಲಿ ಕೆಲಸ ಮಾಡಿಕೊಡ್ತಿದ್ದಾರೆ. ಅದೊಂದು ನಿಜವಾಗ್ಲೂ ನಾವು ಅವರಿಗೆ ಧನ್ಯವಾದ ಹೇಳಬೇಕು.
ಅರುವತ್ತು, ಎಪ್ಪತ್ತು, ನೂರು ವರ್ಷಗಳಿಂದ ನಮ್ಗೆ ಯಾವುದೇ ಥರದ ಸ್ಮಶಾನಗಳಿಲ್ಲ. ಜೊತೆಗೆ ನಮಗೆ ಅಂಬೇಡ್ಕರ್ ಭವನ ಸ್ಟಾರ್ಟ್ ಮಾಡಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಅದನ್ನು ನಾವು ಕೇಳಿ ಸಾಹೇಬ್ರ ಹತ್ರ ಸಲಹೆ ಪಡೆದು ನಮಗೆ ಸ್ಮಶಾನ ಕೊಡಿಸಿ ಅಂತ ಕೇಳಬೇಕು ಅಂತ ನಾನು ಇಲ್ಲಿ ಬಂದು ಅರ್ಜಿ ಕೊಟ್ಟಿದ್ದೇನೆ.
ಈ ನಮ್ಮ ಕ್ಷೇತ್ರಕ್ಕೆ ನಾನು ಮನೆ ಮಗ ಅಂತ ಹೇಳಿ ನಮಗೆ ಬಂದು ಸ್ಥಳದಲ್ಲೇ ನಮ್ಮ ಕೆಲಸ ಕಾರ್ಯಗಳನ್ನು ಪರಿಹಾರ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಅವರು ಒಬ್ಬರೇ ಅಲ್ಲ, ಇಡೀ ಸರ್ಕಾರನೇ ಬರುವ ಬಂದಿರುವಂಗೆ ನಮಗೆ ಬಂದು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ.